ಜೈ ಹಿಂದ್ ಫೈಟರ್ಸ್. ಎರಡನೇ ದಿನದ ಎರಡನೇ ಬ್ಯಾಚ್ನ ವಿಡಿಯೋ. ಈಗ ಅಭ್ಯರ್ಥಿಗಳು ಅಲ್ಲಿ ಬರ್ಲಾಕತ್ತಾರ ನೋಡ್ರಿ. ಮುಂದ್ಗಡೆ ಬರುವಂಥ ವಿದ್ಯಾರ್ಥಿ ಭಾಳಷ್ಟು ಸ್ಪೀಡಾಗಿ ಬರ್ಲತ್ತಾರ ನೋಡ್ರಿ. ಅದು ಭಾಳಷ್ಟು ಫೇಲ್ಯೂರ್ ಆಗಿಬಿಡ್ತೈತೆ ಅವಂಗ. ಯಾಕಪ್ಪ ಅಂತಂದ್ರೆ ಇಡೀ ಬ್ಯಾಚ್ಗೆ ನಾವು ಹೊಡೆದು ಕೂತ್ ಬಿಡ್ತೈತೆ ರೀ. ಯಾಕಂದ್ರೆ ಅವ್ರು ಒಂದು ಲೆವೆಲ್ದಾಗ ಒಂದು ನಾರ್ಮಲಾಗಿ ಟೈಮಿಂಗ್ ಮ್ಯಾಗ ಡೈಲಿ ಪ್ರಾಕ್ಟೀಸ್ ಮಾಡಿರ್ತಾರೆ, ಅದೇ ಥರನ ಓಡ್ತಿರ್ತಾರೆ. ಪಾಪ ಇವು ಮುಂದ್ಗಡೆ ಓಡುವಂಥದ್ದು ಇವು ಒಂದು ರೌಂಡ್ ಓಡಿ ನಿಂದಿರ್ಬೋದು. ಯಾಕಂದ್ರೆ ಅವ್ರು ಪ್ರಾಕ್ಟೀಸ್ ಮಾಡಲ್ದವ್ರು ಓಡ್ತಿರ್ತಾರೆ, ಅಷ್ಟೊಂದು ಸ್ಪೀಡ ಓಡ್ಬೋದು. ಆದರೆ ಪ್ರಾಕ್ಟೀಸ್ ಮಾಡಿದವ್ರು ಒಂದು ಸ್ವಲ್ಪ ಅವ್ರಿಗೆ ಕಾಂಪಿಟೇಷನ್ ಆಗಿ ಹೊಡೆದು ಕುಂದಿರ್ತೈತೆ ರೀ. ಈಗ ಒಂದು ಸ್ವಲ್ಪ ಗ್ರೌಂಡ್ ಎಲ್ಲ ಒಂದು ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಡ್ರೈ ಆಗಿರ್ತೈತೆ ರೀ ಈಗ. ಯಾಕಂದ್ರೆ ಇನ್ಕತನ ಭಾಳಷ್ಟು ಹಸಿ ಇತ್ತು. ಒಂದನೇ ಬ್ಯಾಚ್ ಏನು ಓಡಾಕತ್ತಿರಲ್ಲ, ಅವಾಗ ಭಾಳಷ್ಟು ಹಸಿ ಇತ್ತು ರೀ. ಈಗ ಅನ್ಕ ಒಂದು ಸ್ವಲ್ಪ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ರೇ ಡ್ರೈ ಆಗಿರ್ತೈತೆ ರೀ. ಯಾರೂ ಅಂಜುವಂಥ ಅವಶ್ಯಕತೆ ಇಲ್ಲ. ಮೂರನೇ ಬ್ಯಾಚ್ದವ್ರ ಅನ್ಕ ಭಾಳಷ್ಟು ಅನುಕೂಲ ಆಗಿಬಿಡ್ತೈತಿ. ಒಂದು ಫಿಫ್ಟಿ ಪರ್ಸೆಂಟ್ ತನಕ ಡ್ರೈ ಆಗಿರ್ತೈತಿ, ಪೂರಾ ನೆಲ ಎಲ್ಲ ಒಣಗಿ ಬಿಟ್ಟಿರ್ತೈತಿ, ಓಡಾಕೇನು ತೊಂದರೆ ಇಲ್ಲ. ಈಗೂ ವಿದ್ಯಾರ್ಥಿಗಳು ಭಾಳಷ್ಟು ನೀವು ಸೂಕ್ತವಾಗಿ ಸೂಕ್ಷ್ಮವಾಗಿ ಗಮನಿಸ್ರಿ, ಭಾಳಷ್ಟು ಚಂದ ಓಡ್ಲಾಕತ್ತಾರೆ ವಿದ್ಯಾರ್ಥಿಗಳು. ನೀವು ಗಮನಿಸ್ರಿ, ಪ್ರತಿಯೊಂದು ಅವರ ಹಂತವನ್ನು ಗಮನಿಸ್ರಿ. ಈಗ ಎರಡನೇ ರೌಂಡ್ದ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಲ್ಲಿ ಒಬ್ಬ ವಿದ್ಯಾರ್ಥಿ ಓಡ್ಲತ್ತ ನೋಡ್ರಿ, ಮುಂದ್ಗಡೆ ಇರುವಂಥ ವಿದ್ಯಾರ್ಥಿ. ಮುಂದ್ಗಡೆ ಏನೋ ಒಂದು ಅವರೊಂದು ಆರು ಜನ ಏನು ಓಡ್ಲಾಕತ್ತಾರ, ಭಾಳಷ್ಟು ಅದ್ಭುತವಾಗಿ ಓಡ್ಲಾಕತ್ತಾರ ಆರು ಜನ. ನೀವು ಗಮನಿಸ್ರಿ ಎಲ್ಲಾರು, ಆರು ಜನ ಅಷ್ಟ ನೋಡ್ರಿ ಅವ್ರು ಎಷ್ಟು ಡಿಸ್ಟೆನ್ಸ್ ಇಟ್ಟಿದ್ದಾರ. ಒಂದ ಲೆವೆಲ್ ಇಟ್ಕೋತ ಹೋದ್ರೆ ಆರಾಮ್ ಹೊಡಿಬೋದ್ರಿ ಅಂಜು. ಆದ್ರೆ ಇಲ್ಲೇನು ಮಾಡ್ಲತ್ತಾರ ಭಾಳಷ್ಟು ವಿದ್ಯಾರ್ಥಿಗಳು ಅಂಜಲಾಕತ್ತಾರ. ಅಂಜಕ್ ಹೋಗ್ಬೇಡ್ರಿ ಯಾರು. ರಾಡಿ ಒಂದಾಗೈತಿ ಹಂಗ ಹೊಡಿತಾನೆ ಇಲ್ಲ ಅನ್ನೋತ್ ಈ ಥರ ಎಲ್ಲರೂ ಅಂಜಲಾಕತ್ತಾರ. ಅಂಜಕ್ ಹೋಗ್ಬಾರ್ದೆ. ಅಂಜರ್ನ ನೀವು ಅರ್ಧ ಸೋತಂಗ, ಧೈರ್ಯ ಇದ್ರ ಹಂಡ್ರೆಡ್ ಪರ್ಸೆಂಟ್ ಗೆದ್ದಂಗ. ಏನು ಯಾರು ಅಂಜಕ್ ಹೋಗ್ಬಾರ್ದು. ಭಾಳಷ್ಟು ವಿದ್ಯಾರ್ಥಿಗಳು ನಿನ್ನೆ ನಾವು ಒಂದನೇ ದಿನನ ವಿಡಿಯೋಗಳು ಮಾಡೀನಿ ರೀ. ಭಾಳಷ್ಟು ವಿದ್ಯಾರ್ಥಿಗಳು ಅಂಜಿನ ರನ್ನಿಂಗ್ ಫೇಲ್ ಆಗ್ಯಾರು. ಒಬ್ಬೊಬ್ರಿಗೆ ಚೆಸ್ಟ್ ಕೊಡ್ಲಾಕ ಬರುವತ್ತ, ಒಳಗಡೆ ಚೆಸ್ಟಿನ ಅಂಜು ಚೆಸ್ಟ್ ಅವ್ರಿಗೆ ಎಕ್ಸ್ಪೆಂಡ್ ಮಾಡ್ಲಾಕ ಬರುವತ್ತ. ಅಂಜೋದ್ರಿಂದ ನಿಮ್ದು ಚೆಸ್ಟ್ ಕೂಡ ಎಕ್ಸ್ಪೆಂಡ್ ಆಗಂಗಿಲ್ಲ. ಆ ತಪ್ಪನ್ನ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಓಕೆ, ನಾನು ಟೈಮಿಂಗ್ನ ಕೂಡ ಇಲ್ಲಿ ಹಚ್ಚಿರ್ತೇನೆ ರೀ. ಓಕೆ, ಕರೆಕ್ಟ್ ಟೈಮಿಗೆ ನಾವು ವಿಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ದೆವು. ಈ ವಿಡಿಯೋ ಏನು ಸ್ಟಾರ್ಟ್ ಆಗೈತಿಲ್ಲ, ಕರೆಕ್ಟ್ ಟೈಮಿಗೆ ಸ್ಟಾರ್ಟ್ ಆಗೈತೆ ರೀ. ಇಲ್ಲಿ first group, second group, third group, fourth group ಅಂತೇಳಿ ಒಂದು ನಾಲ್ಕು ಗ್ರೂಪ್ಗಳನ್ನ ಮಾಡಿರ್ತಾರೆ. ಫೇಲ್ ಆದಂಥ ವಿದ್ಯಾರ್ಥಿಗಳು ನೋಡ್ರಿ, ಅಲ್ಲಿ ದಂಡಿಗಡೆ ಒಳಗಡೆ ಹಂಗೆ ತಂದು ಅಲ್ಲಿ ಹಾಕಿ ಬಿಡ್ತಾರೆ. ಆಚೆ ಕಡೆ ಒಂದ ಈಚೆ ಕಡೆ ಒಂದ ಎರಡು ಕಟ್ಕಟ್ಟಿನ ಮಾಡಿರ್ದ ಮಾಡಿರ್ತಾರೆ ಅವ್ರ. ಎರಡು ಕಡೆನ ಅಲ್ಲಿ ತಂದು ನಿಲ್ಲಿಸಿಬಿಡ್ತಾರೆ. ಅವ್ರು ಏನು ಹೇಳತ್ತಾರ, ನೀವು ಜಸ್ಟ್ ಬರೀ ರನ್ನಿಂಗ್ನ ಫಿನಿಶ್ ಮಾಡ್ರಿ ಪಾಸ್ ಹಾಕಿರಿ ಅಂತ ಹೇಳತ್ತಾರ. ಯಾಕಂದ್ರೆ ಆರು ನಿಮಿಷ ಹದಿನೈದು ಸೆಕೆಂಡ್ ತನಕ ನಾವು ಹಿಡಿತೀವಿ, ನೀವು ಫಿನಿಶ್ ಮಾಡ್ರಿ, ಫಿನಿಶ್ ಮಾಡ್ರಿ ರನ್ನಿಂಗ್ ಪಾಸ್ ಹಾಕಿರಿ. ಯಾಕೆ ನೀವು ನಡ್ಬರ್ಕ್ ಬಿಡ್ಲತ್ತಾರ ರನ್ನಿಂಗ? ಸ್ಟಾರ್ಟಿಂಗ್ ಒಳಗೆ ಸ್ಪೀಡ್ ಹೊಡಿ, ಎರಡನೇ ರೌಂಡ ಒಂದನೇ ರೌಂಡ ಮೂರನೇ ರೌಂಡ ಹಿಂಗೆ ಬಿಡೋದ್ರೊಳಗೆ ಏನೂ ಅರ್ಥ ಇಲ್ಲ. ನೀವು ಒಂದು ಲೆವೆಲ್ ಒಳಗೆ ಇಟ್ಕೋತ ಹೋದ್ರೆ ಆರು ನಿಮಿಷ ಹದಿನೈದು ಸೆಕೆಂಡ್ ಒಳಗೆ ಕುಂದಿರ್ತೈತಿ, ಹೌದಾ?
ಆರಾಮ್ ಪಾಸ್ ಆಗ್ಬೋದಲ್ಲ. ಮತ್ತು ಯಾಕೆ ನೀವು ಎಲ್ಲ ತ್ರಾಸ ತೊಗೊಂಡ ಅಷ್ಟೊಂದು ಇದನ್ನು ಮಾಡ್ಕೊಂಡ ಯಾಕೆ ಓಡ್ದಕ್ಕೆ ಹೋಗ್ತೀರಿ ಹೇಳ್ರಿ ನೋಡೋಣ. ಭಾಳಷ್ಟು ಅದ್ಭುತವಾಗಿ ಓಡ್ಲಾಕತ್ತಾರ ನೋಡ್ರಿ. ನೋಡ್ರಿ ಮುಂದ್ಗಡೆ ಇರುವಂಥ ಒಂದು ಟೀಮ್ ನೋಡ್ರಿ, ಆ ಟೀಮ್ ಎಷ್ಟು ಬಾರಿ ಓಡ್ಲಾಕತ್ತೈತಿ ನೋಡ್ರಿ. ಎಲ್ಲರೂ ಮಾತಾಡ್ಕೊಂಡು ಓಡಿದಂಗೆ ಮಾಡ್ಲಾಕತ್ತಾರ ಅವ್ರ. ಆ ಥರ ಇರಲಿ ಎಲ್ಲರದು. ಹಂಗಿತ್ತಂದ್ರೆ ಭಾಳಷ್ಟು ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ಅಲ್ಲೊಬ್ಬ ನಿಂತು ನೋಡಪ್ಪ, ಯಾಕೆ ನಿಂತೀವಿ ತಮ್ಮ, ಕುಂಟ್ಲಾತಾನ ಪಾಪ ಅವ್ನಿಗೆ ಏನಾತನು, ಕುಂಟ್ಕೋತ ಓಡ್ಲಾತ್ತಾರ ನೋಡ್ರಿ ಒಬ್ಬ ವಿದ್ಯಾರ್ಥಿಗಳು ನಿಂತು ತಮ್ಮ ಏನಾತ ಆಮೇಲೆ ಅವಂಗ. ಇದ್ರಾಗ ಫಸ್ಟ್ ಗ್ರೂಪ್ನಾಗ ನೋಡ್ರಿ, ನೀವು ಫಸ್ಟ್ ಗ್ರೂಪ್ ಎಲ್ಲರೂ ಹೊಡೆದ್ರಪ್ಪ ಅಂತಂದ್ರೆ ಅರವತ್ತು ಮಾರ್ಕ್ಸ್ ಸಿಗ್ತಾವೆ ನಿಮ್ಗೆ. ಅರವತ್ತು ಮಾರ್ಕ್ಸ್ ಸಿಗ್ತಾವೆ ಫಸ್ಟ್ ಗ್ರೂಪ್ ಹೊಡೆದ್ರಿ ಅಂದ್ರೆ. ಓಕೆ, ಎರಡನೇ ಗ್ರೂಪ್ ಹೊಡೆದ್ರಪ್ಪ ಅಂತಂದ್ರೆ ನಲ್ವತ್ತೆಂಟು ಮಾರ್ಕ್ಸ್ ಸಿಗ್ತಾವ. ಮೂರನೇ ಗ್ರೂಪ್ ಹೊಡೆದ್ರಿ ಅಂದ್ರೆ ಮೂವತ್ತಾರು ಮಾರ್ಕ್ಸ್ ಸಿಗ್ತಾವ. ನಾಲ್ಕನೇ ಗ್ರೂಪ್ ಹೊಡೆದ್ರಿ ಅಂದ್ರೆ ಇಪ್ಪತ್ನಾಲ್ಕು ಮಾರ್ಕ್ಸ್ ಸಿಗ್ತಾವ. ಇದಾಗ ನಿಮ್ಗೆ ನೆಕ್ಸ್ಟ್ ಫಿಸಿಕಲ್ ಒಳಗೆ ಎಲ್ಲೆಲ್ಲಿ ಇರ್ತೈತಪ್ಪ ಅಂತಂದ್ರೆ ಮಾರ್ಕ್ಸ, ಈ ನೆಕ್ಸ್ಟ್ ರನ್ನಿಂಗ್ ಬಿಟ್ರೆ ನೆಕ್ಸ್ಟ್ ಪುಲ್ ಅಪ್ಸ್ ಒಳಗೆ ಇರ್ತೈತಿ. ಪುಲ್ ಅಪ್ಸ್ ಒಳಗೆ ಎಕ್ಸಲೆಂಟ್ ಹೊಡೆದ್ರೆ, ಎಕ್ಸಲೆಂಟ್ ಅಂದ್ರೆ ಹತ್ತು ಹೊಡಿಬೇಕು. ಹತ್ತು ಹೊಡೆದ್ರೆ ನಲ್ವತ್ತು ಮಾರ್ಕ್ಸ್ ಸಿಗ್ತೈತಿ. ಒಂಬತ್ತು ಹೊಡೆದ್ರೆ ಮೂವತ್ತ್ಮೂರು ಮೂವತ್ತ್ಮೂರು ಮಾರ್ಕ್ಸ್ ಸಿಗ್ತೈತಿ. ಎಂಟು ಹೊಡೆದ್ರಪ್ಪ ಅಂತಂದ್ರೆ ಇಪ್ಪತ್ತೇಳು ಮಾರ್ಕ್ಸ್ ಸಿಗ್ತೈತಿ. ಏಳು ಹೊಡೆದ್ರಪ್ಪ ಅಂತಂದ್ರೆ ಇಪ್ಪತ್ತೊಂದು, ಆರು ಹೊಡೆದ್ರೆ ಹದಿನಾರು ಮಾರ್ಕ್ಸ್ ಸಿಗ್ತಾವೆ. ಟೋಟಲ್ ಆಗಿ ಫಿಸಿಕಲ್ ಒಳಗೆ ನೂರು ಮಾರ್ಕ್ಸಿನ ಫಿಸಿಕಲ್ ಇರ್ತೈತಿ. ನೋಡಿರಿ ಸಾಬ್ಗಳು ಒದರತ್ತಾರ, ಅವ್ರು ಲ್ಯಾಪ್ ಅಂತಿರ್ತಾರೆ, ಎರಡನೇ ಲ್ಯಾಪ ಮೂರನೇ ಲ್ಯಾಪ ಈ ಥರ ಲ್ಯಾಪ್ಗಳು ಅಂತಿರ್ತಾರೆ. ಯಾರು ಕನ್ಫ್ಯೂಸ್ ಒಳಗೆ ಆಗಬೇಡ್ರಿ. Okay, last very good very good ತಮ್ಮ, ಓಡು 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 ಓಡು, ಗುಡ್ ಶಬಾಷ್ ಗುಡ್ ಶಬಾಷ್. ಭಾಳಷ್ಟು ಅದ್ಭುತವಾಗಿ ಓಡ್ಲತ್ತಾರ ನೋಡ್ರಿ ವಿದ್ಯಾರ್ಥಿಗಳು, ನೀವು ನೋಡ್ತಿರ್ಬೋದು. ಲಾಸ್ಟ್ ರೌಂಡ್ ಐತ್ರಿ ಇದು, ಲಾಸ್ಟ್ ರೌಂಡ ಲಾಸ್ಟ್ ರೌಂಡ್ ಐತಿ. ಓಡೋ ತಮ್ಮ ಓಡೋ ತಮ್ಮ ಓಡೋ ತಮ್ಮ ಓಡು, ಬಿಡಬೇಡ ಬಿಡಬೇಡ, ಲಾಸ್ಟ್ ರೌಂಡ್ ಐತಿ. ಇಲ್ಲಿ ಮುಂದ್ಗಡೆ ಬರುವಂಥ ವಿದ್ಯಾರ್ಥಿ ನೋಡ್ರಿ, ತೋರಿಸ್ತಮ್ಮ ಮುಂದ್ಗಡೆ ಬರುವಂಥ ವಿದ್ಯಾರ್ಥಿ ನೋಡ್ರಿ ಎಷ್ಟು ಚಂದ ಓಡತ್ತಾರ ನೋಡ್ರಿ. ಹೌದು ಓಡ್ರಿ ಓಡ್ರಿ ಓಡ್ರಿ, ಬಿಡಬೇಡ. ಹೌದು ಕಾಂಪಿಟೇಷನ್ ನೋಡ್ರಿ ಹೆಂಗೆ ಬಿದ್ದೈತಿ ಕಾಂಪಿಟೇಷನ್ ನೋಡ್ರಿ. ಗ್ರೂಪ್ ಅನ್ನ ತೋದ್ರತ್ತಾರ. ಶಬಾಷ್ ಶಬಾಷ್ ಶಬಾಷ್. ಐದು ಇಪ್ಪತ್ತಾಗೈತಿ ಈಗ ಟೈಮು, ಒಳಗೆ ಹೋಗ್ಯಾನ. ಯಾಕಂದ್ರೆ ರಾಡ್ ಐತಿ ಪಾಪ, ಓಡಕ್ಕೆ ಆಗವಲ್ತ ಯಾರಿಗೆ. ಓಕೆ, ಎಲ್ಲರೂ ನಿಧಾನವಾಗಿ ಓಡ್ರು ಪಾಪ ಕರ್ಕೊಳತ್ತಾನ. ಭಾಳಷ್ಟು ವಿದ್ಯಾರ್ಥಿಗಳು ಕೂಡ ಫೇಲ್ ಆಗಿದ್ದನ್ನ ನೀವು ನೋಡ್ತಿರ್ಬೋದು. ಆಚೆ ಕಡೆ ಈಚೆ ಕಡೆ ಕಟ್ಕಟ್ಟಿ ಒಳಗೆ ನಿಂತಾರ ನೋಡ್ರಿ. ಓಡು ಓಡು, ಬಿಡಾಕ್ ಹೋಗ್ಬೇಡ, ಓಡು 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 ಓಡು. ಗ್ರೂಪ್ ಟು ಅನ್ನತ್ತಾನ, ಓಡು ಓಡು ತಮ್ಮ ಓಡು ತಮ್ಮ ಓಡು ತಮ್ಮ ಓಡು ತಮ್ಮ ಓಡು. ಅಲ್ಲಿ ಪಾಸ್ ಆದಂಥ ವಿದ್ಯಾರ್ಥಿಗಳು, ಹಾಂ ಇಲ್ಲಿ ಏನು ಕಟ್ಕಟ್ಟಿ ತೋರಿಸ್ಲಾಕತ್ತನ್ರಲ್ಲ, ಅಲ್ಲಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಒಳಗೆ ಬೀಳತ್ತಾರ, ಒಳಗೆ ಹೊಂಟಾರ ನೋಡ್ರಿ. ಅಲ್ಲಿ ಆಚೆ ಕಡೆ ಈಚೆ ಕಡೆ ಎರಡು ಕಟ್ಕಟ್ಟಿ ಮಾಡ್ಯಾರ, ಮತ್ತಿನ್ನ ಎರಡು ಕಟ್ಕಟ್ಟಿ ಏನೈತಿ ಆಚೆ ಕಡೆ ನಿಲ್ಲಿಸಿರ್ತಾರ. ಹೌದು ತಮ್ಮ ಓಡ್ರಿ, ಪಾಸ್ ಆಗಿ ನೋಡ್ರಿ ಎಷ್ಟೊಂದು ಪಾಪ ಎಲ್ಲ ಮಳಿ ಒಳಗ್ರಿ ಒಬ್ಬೊಬ್ರು ಬಿದ್ದು ಓಡ್ಯಾರ ನೋಡ್ರಿ, ಯಾವ ಥರ ತ್ರಾಸ ಆಗ್ಲತ್ತೈತಿ ನೋಡ್ರಿ. ಗ್ರೂಪ್ ಫೋರ್ ಸ್ಟಾರ್ಟ್ ಆಗೈತಿ.
ಗ್ರೂಪ್ ಫೋರ್ ಆರು ಹನ್ನೊಂದು fail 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 fail. ಆರು ಹದಿಮೂರಕ್ಕನ ಫೇಲ್ ಅಂದ್ಬಿಟ್ಟಿರ್ತಾರೆ. ಭಾಳಷ್ಟು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಪಾಸ್ನು ಆಗಿದ್ದಾರೆ, ಫೇಲ್ನು ಆಗಿರ್ತಾರೆ. ಆಚೆ ಕಡೆ ಈಚೆ ಕಡೆ ಕಟ್ಕಟ್ಟೆ ಒಳಗೆ ಇಲ್ಲಿ ಇರ್ತಾರೆ ನೋಡ್ರಿ, ಇವರೆಲ್ಲ ಫೇಲ್ ಆದಂಥ ವಿದ್ಯಾರ್ಥಿಗಳು. ಇಲ್ಲಿ ತೋರ್ಸ್ಲಾತ ನೋಡ್ರಿ, ಇನ್ನು ಅದ್ರಾಗ ಬಂದು ಜಾಯ್ನ್ ಆಗ್ಲತ್ತಾರ. ಅಲ್ಲಿ ಫೇಲ್ ಆಗಿದ್ದಾರೆ. ಇನ್ನೊಂದು ಕಟ್ಕಟ್ಟೆ ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಕೂಡ ಫೇಲ್ ಆಗಿದ್ದಾರೆ. ಅಲ್ಲಿ ಏನು ನಿಂತಿದ್ದಾರಲ್ಲ ಅವರೆಲ್ಲರೂ ಪಾಸ್ ಆಗಿದ್ದಾರೆ. ಇನ್ನೂ ಎರಡು ಕಡೆ ಕಟ್ಕಟ್ಟೆ ಇದಾವೆ, ಅಲ್ಲಿ ಎಲ್ಲ ಪಾಸ್ ಆಗಿರ್ತಾರೆ, ಏನು ತೊಂದರೆ ಇಲ್ಲ. ಏನು ಈ ರೀತಿ ಯಾರು ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಕಂಟಿನ್ಯೂ ರೀತಿ ಆರು ಹದಿನೈದು ನಿಮಿಷ ತನಕ ಟೈಮ್ ಹಿಡ್ಲತ್ತಾರ. ಒಂದೊಂದು ಒಂದಿಷ್ಟು ಹೆಚ್ಚು ಕಡಿಮೆ ಹಾಕಿರ್ತೈತಿ. ನೀವೇನು ಮಾಡೋದು, ಎಕ್ಸಲೆಂಟ್ ವಿಡಿಯೋಕ್ಕೆ ಟ್ರೈ ಮಾಡಿರಿ, ಎಲ್ಲರೂ ಹೊಡಿತೀರಿ. ಓಕೆ, ಜೈ ಹಿಂದ್. ಮತ್ತೊಂದು ವಿಡಿಯೋ ಒಳಗೆ ಸಿಗೋಣ್ರಿ. ಜೈ ಹಿಂದ್ ಎಲ್ಲರಿಗೂ.